ರಾಜ್ಯದಲ್ಲಿ ಮತ್ತೆ ಸದ್ದು ಮಾಡಿದ Maryada Hatya. ಅನ್ಯ ಜಾತಿ ಹುಡುಗನನ್ನ ಪ್ರೀತಿಸಿದ್ಲು ಅನ್ನೋ ಕಾರಣಕ್ಕೆ ಮಗಳನ್ನೇ ಕೊಂದಿದ್ದಾನೆ ತಂದೆ. Kalaburgi ಯಲ್ಲಿ ಮೇಳಕುಂದ ಗ್ರಾಮದಲ್ಲಿ ನಡೆದಿರುವಂತಹ ಘಟನೆ ಇದು. 18 ವರ್ಷದ ಮಗಳು ಕವಿತಾಳನ್ನ ತಂದೆ ಶಂಕರ್ ಕೊಲೆ ಮಾಡಿದ್ದಾನೆ. ಮಗಳನ್ನ ಕೊಂದ ತಂದೆಯನ್ನ ಸದ್ಯಕ್ಕೆ ಪೊಲೀಸರು ಬಂಧಿಸಿದ್ದಾರೆ. ವಿಚಾರಣೆ ನಡೆಸಲಾಗ್ತಾ ಇದೆ. ರಾಜ್ಯದಲ್ಲಿ ಮತ್ತೆ ಸದ್ದು ಮಾಡಿದ Maryada Hatya. ಅನ್ಯ ಜಾತಿ ಹುಡುಗನನ್ನ ಪ್ರೀತಿಸಿದ್ಲು ಅನ್ನೋ ಒಂದು ಕಾರಣಕ್ಕಾಗಿ ತಂದೆನೇ ಮಗಳನ್ನ ಕೊಂದಿರುವಂತಹ ಘಟನೆ Kalaburgi ಯಲ್ಲಿ ನಡೆದಿದೆ. Kalaburgi ಯ ಮೇಳಕುಂದ ಗ್ರಾಮದಲ್ಲಿ ನಡೆದಿರುವಂತಹ ಕೊಲೆ ಇದು. 18 ವರ್ಷದ ಮಗಳು ಕವಿತಾಳನ್ನ ತಂದೆ ಶಂಕರ್ ಕೊಲೆ ಮಾಡಿದ್ದಾನೆ. ಇನ್ನು ಮಗಳನ್ನ ಕೊಂದು ಸುಟ್ಟು ಹಾಕಿದ್ದ ಶಂಕರ್ ಕೊಳ್ಳಲು ನಂತರ ವಿಷ ಕುಡಿದಿರೋದಾಗಿ ಕತೆ ಕಟ್ಟಿದ್ದ ತಂದೆ. ಪೊಲೀಸ್ ತನಿಖೆ ವೇಳೆ Maryada Hatya ಬಯಲಾಗಿದೆ. ಇನ್ನು ತಂದೆ ಶಂಕರ್ಗೆ ಸಾಥ್ ನೀಡಿದಂತಹ ಶರಣು ಹಾಗೆ ದತ್ತಪ್ಪ ಮೂವರ ವಿರುದ್ಧ ಪ್ರಕರಣ ದಾಖಲಿಸಿದ್ದಾರೆ ಪೊಲೀಸರು. ಫರಹತಾಬಾದ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿಕೊಳ್ಳಲಾಗಿದೆ. ತಂದೆಯನ್ನ ಬಂಧಿಸಿ ಇನ್ನಿಬ್ಬರ ಬಂಧನಕ್ಕೆ ಖಾಕಿ ಬಲೆ ಬೀಸಿದೆ. ಆ ಇಬ್ರು ತಲೆಮರೆಸಿಕೊಂಡಿದ್ದಾರೆ. ಅವರಿಗಾಗಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಮಗಳನ್ನ ಕೊಂದು ಸುಟ್ಟು ಹಾಕಿದ್ದ ಶಂಕರ್ ಕೊಳ್ಳರು ನಂತರ ಆತ ವಿಷ ಕುಡಿದಿರೋದಾಗಿ ಕತೆ ಕಟ್ತಾನೆ. ಅಂದ್ರೆ ಮಗಳು ವಿಷ ಕುಡಿದು ಸತ್ತೋಗಿದ್ದಾಳೆ ಅಂತ ಕತೆ ಕಟ್ತಾನೆ. ಪೊಲೀಸ್ ತನಿಖೆಯ ವೇಳೆ Maryada Hatya ಬಯಲಾಗಿದೆ. ತಂದೆನೇ ಮಗಳನ್ನ ಕೊಂದಿರುವಂತಹ ವಿಚಾರ ಪೊಲೀಸ್ ತನಿಖೆಯ ವೇಳೆ ಗೊತ್ತಾಗಿದೆ. ಇನ್ನು ತಂದೆ ಶಂಕರ್ ಕೊಲೆಗೆ ಸಾಥ್ ನೀಡಿದ್ದಂತಹ ಶರಣು ಹಾಗೆ ದತ್ತಪ್ಪ ಇವರಿಬ್ಬರು ಸಾಥ್ ನೀಡಿರ್ತಾರೆ. ಸದ್ಯಕ್ಕೆ ಮೂವರ ವಿರುದ್ಧ ಪ್ರಕರಣ ದಾಖಲಿಸಿಕೊಂಡಿದ್ದಾರೆ ಪೊಲೀಸರು. ಫರಹತಾಬಾದ್ ಠಾಣೆಯಲ್ಲಿ ಸ್ವಯಂ ಪ್ರೇರಿತ ದೂರನ್ನ ದಾಖಲಿಸಿಕೊಂಡಿದ್ದಾರೆ. ತಂದೆಯನ್ನ ಬಂಧಿಸಲಾಗಿದೆ, ಶಂಕರ್ನನ್ನ ಬಂಧಿಸಲಾಗಿದೆ. ಇನ್ನು ಮಿಕ್ಕಂತ ಇಬ್ಬರು, ಅಂದ್ರೆ ಈತನಿಗೆ ಸಾಥ್ ಕೊಟ್ಟಂತ ಇಬ್ಬರೇನಿದ್ದಾರೆ ಶರಣು ಹಾಗೆ ದತ್ತಪ್ಪ, ಅವರಿಗಾಗಿ ಹುಡುಕಾಟವನ್ನ ನಡೆಸಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ದತ್ತಾತ್ರೇಯ. ದತ್ತಾತ್ರೇಯ, ರಾಜ್ಯದಲ್ಲಿ ಮತ್ತೊಂದು Maryada Hatya ಪ್ರಕರಣ ನಡೆದಿರೋದು ಬೆಳಕಿಗೆ ಬಂದಿದೆ. ಯಾವ ರೀತಿಯಾಗಿ ಗೊತ್ತಾಯ್ತಿದು? ಈ ತಂದೆನೇ ಕೊಲೆ ಮಾಡಿರುವಂತ ವಿಚಾರ ಯಾವಾಗ ಗೊತ್ತಾಯ್ತು, ಯಾವ ರೀತಿಯಾಗಿ ಗೊತ್ತಾಯ್ತು? ದತ್ತಾತ್ರೇಯ ಪಟೇಲ್, ನನ್ನ ಧ್ವನಿ ಕೇಳಿಸ್ತಾ ಇದ್ರೆ ಈ Maryada Hatya ಪ್ರಕರಣ ಯಾವ ರೀತಿಯಾಗಿ ಬೆಳಕಿಗೆ ಬಂತು, ಯಾವಾಗ ಬಂತು? ಓಕೆ, ಸಂಪರ್ಕ ಸಾಧ್ಯವಾಗ್ತಾ ಇಲ್ಲ. ರಾಜ್ಯದಲ್ಲಿ ಮತ್ತೆ ಸದ್ದು ಮಾಡಿದಂಥ Maryada Hatya ಪ್ರಕರಣ ಇದು. ಅನ್ಯ ಜಾತಿ ಹುಡುಗನನ್ನ ಪ್ರೀತಿಸ್ತಾ ಇದ್ಲು ಅನ್ನೋ ಒಂದು ಕಾರಣಕ್ಕೆ ಮಗಳನ್ನೇ ತಂದೆ ಕೊಲೆ ಮಾಡಿರುವಂತಹ ಹೃದಯ ವಿದ್ರಾವಕ ಘಟನೆ ನಡೆದಿದೆ. Kalaburgi ಯಲ್ಲಿ ಮೇಳಕುಂದ ಎನ್ನೋ ಗ್ರಾಮದಲ್ಲಿ ನಡೆದಿರುವಂತಹ ಕೊಲೆ ಇದು. 18 ವರ್ಷದ ಮಗಳು ಕವಿತಾಳನ್ನ ತಂದೆ ಶಂಕರ್ ಕೊಲೆ ಮಾಡಿದ್ದಾನೆ. ಸದ್ಯಕ್ಕೆ ಆತನನ್ನು ವಶಕ್ಕೆ ಪಡೆಯಲಾಗಿದೆ, ಬಂಧಿಸಲಾಗಿದೆ. ಇನ್ನು ಮಿಕ್ಕಂತ ಇಬ್ಬರಿಗಾಗಿ ಹುಡುಕಾಟವನ್ನು ನಡೆಸಲಾಗ್ತಾ ಇದೆ.